ಬಿರುಸಿನಿಂದ ಸಾಗಿದ ರಾಯಚೂರು ಲೋಕಸಭಾ ಕ್ಷೇತ್ರದ ಎರಡನೇ ಹಂತದ ಮತದಾನ. ಎಸ್, ಬೆಳಗ್ಗೆಯಿಂದ ರಾಯಚೂರಿನಲ್ಲಿ ಅಬ್ಬರದ ಮತದಾನ ಕೂಡ ನಡೀತಾ ಇದೆ. ಅದರಂತೆ ಯಾದಗಿರಿಯಲ್ಲಿ ಸಚಿವ ಶರಣಬಸಪ್ಪ ದರ್ಶನಾಪುರ ತಮ್ಮ ಹಕ್ಕನ್ನ ಚಲಾಯಿಸಿದ್ದಾರೆ. ಸರ್ಕಾರಿ ಪ್ರಾಥಮಿಕ ಶಾಲೆ ಎಪ್ಪತ್ತೊಂಬತ್ತರ ಮತಗಟ್ಟೆಯಲ್ಲಿ ಓಟನ್ನ ಹಾಕಿದ್ದಾರೆ. ಧರ್ಮಪತ್ನಿ ಜೊತೆ ಬಂದು ಮತವನ್ನ ಚಲಾಯಿಸಿದ ಸಚಿವ ದರ್ಶನಾಪುರ. ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಶಹಾಪುರ ತಾಲೂಕಿನ ದರ್ಶನಾಪುರ ಗ್ರಾಮದಲ್ಲಿ ತಮ್ಮ ಹಕ್ಕನ್ನ ಚಲಾಯಿಸಿದ್ದಾರೆ ಸಚಿವ ಶರಣಬಸಪ್ಪ ದರ್ಶನಾಪುರ. ಲೋಕಸಭೆ ಹಾಗೂ ಸುರಪುರ ಉಪಚುನಾವಣೆಗೆ ಮತದಾನ ಮಾಡಿ ಅಂತ ಇದೇ ಸಂದರ್ಭದಲ್ಲಿ ಸಚಿವರು ಸಂದೇಶವನ್ನ ಕೂಡ ಸಾರಿದ್ದಾರೆ. ಸರ್ಕಾರಿ ಪ್ರಾಥಮಿಕ ಶಾಲೆ ಎಪ್ಪತ್ತೊಂಬತ್ತರ ಮತಗಟ್ಟೆಯಲ್ಲಿ ಧರ್ಮಪತ್ನಿಯ ಒಟ್ಟಿಗೆ ಬಂದು ತಮ್ಮ ಹಕ್ಕನ್ನ ಚಲಾಯಿಸಿದ್ದಾರೆ. ಸೊ ಒಟ್ಟಾರೆ ಎರಡನೇ ಹಂತದ ಮತದಾನ ರಾಜ್ಯದ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಲ್ಲಿ ಬಿರುಸಿನಿಂದ ಸಾಗ್ತಾ ಇದೆ. ಇನ್ನು ಆರು ಗಂಟೆಯ ತನಕ, ಸಂಜೆ ಆರು ಗಂಟೆಯ ತನಕ ಕಾಲಾವಕಾಶ ಇರಲಿದೆ. ಸೊ ಯುವ ಮತದಾರರೆಲ್ಲರೂ ಕೂಡ ತಮ್ಮ ಹಕ್ಕನ್ನ ಚಲಾಯಿಸಬೇಕು. ಹಾಗೆ ರಾಜಕಾರಣ ವ್ಯಕ್ತಿಗಳೆಲ್ಲರೂ ಕೂಡ ಬಂದು ಕುಟುಂಬ ಸಮೇತ ಓಟನ್ನ ಹಾಕ್ತಿದ್ದಾರೆ. ಯಾದಗಿರಿಯಲ್ಲಿ ಸಚಿವ ಶರಣಬಸಪ್ಪ ದರ್ಶನಾಪುರ ಕೂಡ ತಮ್ಮ ಹಕ್ಕನ್ನ ಚಲಾಯಿಸಿದ್ದಾರೆ. ಗಮನಿಸ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ. ಸರ್ಕಾರಿ ಪ್ರಾಥಮಿಕ ಶಾಲೆ ಎಪ್ಪತ್ತೊಂಬತ್ತರ ಮತಗಟ್ಟೆಯಲ್ಲಿ ಓಟನ್ನ ಹಾಕಿದ್ದಾರೆ. ಮತ್ತೊಂದು ಕಡೆ ನೀವು ಗಮನಿಸಬಹುದು, ಯಾದಗಿರಿಯ ಜಿಲ್ಲಾಧಿಕಾರಿ ಡಿಸಿ ಕೂಡ ತಮ್ಮ ಹಕ್ಕನ್ನ ಚಲಾಯಿಸಿರುವಂತಹ ದೃಶ್ಯಾವಳಿಗಳನ್ನ ನಾವು ನಿಮ್ಗೆ ತೋರಿಸ್ತಾ ಇದ್ದೀವಿ. ಸೊ ಪ್ರತಿಯೊಬ್ಬರೂ ಕೂಡ ನಿಮ್ಮ ಹಕ್ಕನ್ನ ಚಲಾಯಿಸಬೇಕು ಅನ್ನೋ ಸಂದೇಶವನ್ನ ಈ ಮೂಲಕ ಯಾದಗಿರಿಯ ಡಿಸಿ ಕೂಡ ಸಾರಿದ್ದಾರೆ.
ಅಲ್ಲ, ನಿಂದು ಆಗಿದ್ ಅದಿಲ್ಲ ನಿಂದು.
ಗಮನಿಸಬಹುದು ದೃಶ್ಯಾವಳಿಗಳಲ್ಲಿ ನೀವು ಕೂಡ. ಯಾದಗಿರಿಯಲ್ಲಿ ಬೆಳಗ್ಗೆಯಿಂದ ಲೋಕಸಭೆ ಚುನಾವಣೆಯ ಎರಡನೇ ಹಂತದ ಮತದಾನ ಬಿರುಸಿನಿಂದ ಸಾಗಿದೆ. ಈ ಬಿರು ಬಿಸಿಲಿನಲ್ಲೂ ಕೂಡ ಎಲ್ಲರೂ ಬಂದು ತಮ್ಮ ಹಕ್ಕನ್ನ ಚಲಾಯಿಸ್ತಾ ಇದ್ದಾರೆ. ಅದರಂತೆ ಡಿಸಿ ಕೂಡ ಆಗಮಿಸಿ ಓಟನ್ನ ಹಾಕಿದ್ದಾರೆ. ಬಿರುಸಿನಿಂದ ಸಾಗ್ತಾ ಇದೆ ರಾಜ್ಯಾದ್ಯಂತ ಹದಿನಾಲ್ಕು ಕ್ಷೇತ್ರಗಳಲ್ಲೂ ಮತದಾನ. ಇನ್ನು ಸಂಜೆ ಆರು ಗಂಟೆಯವರೆಗೂ ಕಾಲಾವಕಾಶ ಇರುವಂತದ್ದು. ತಪ್ಪದೆ ಎಲ್ಲರೂ ಕೂಡ ಯುವ ಮತದಾರರು, ಅದರಲ್ಲೂ ಯುವ ಮತದಾರರು ಮತಗಟ್ಟೆಗಳಿಗೆ ಬಂದು ತಮ್ಮ ಹಕ್ಕನ್ನ ಚಲಾಯಿಸಬೇಕು ಅಂತ ಈ ಮೂಲಕ ಪ್ರತಿಯೊಬ್ಬರು ಕೂಡ ಸಂದೇಶವನ್ನ ಸಾರ್ತಾ ಇದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.